ಪ್ರಾರಂಭವಾಗಿ ಸುಮಾರು 25 ವರ್ಷಗಳನ್ನು ತುಂಬಿದೆ. ಇದೇ ತಿಂಗಳು 24/10/2025ಕ್ಕೆ 25 ವರ್ಷ ತುಂಬುತ್ತೆ. ಆದ್ದರಿಂದ ನಾವು ದಿನಾಂಕ 25/10/2025ರಂದು ಬೆಳ್ಳಿ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ಎಲ್ಲ ಪತ್ರಿಕೆಗಳನ್ನು ಘೋಷಣೆ ಆಗಬೇಕು. ನಮ್ಮ ಬ್ಯಾಂಕು ಇದುವರೆಗೂ ಯಾವುದೇ ಸಮಸ್ಯೆ ಇಲ್ಲದೆ ಬ್ಯಾಂಕು ನಮ್ಮ ಎಚ್.ಕೆ. ವಾಸುದೇವ ರೆಡ್ಡಿ ಅವರಿದ್ದಾಗ ಹಿಂದೆ, ಅದೇ ರೀತಿ ಎಂ. ಲೋಕೇಶ್ ಅವರು, ಅದೇ ರೀತಿ ಕೆ.ಎನ್. ಪುಟ್ಟೇಗೌಡರವರ ಪರಿಶ್ರಮದಿಂದ ಈ ಬ್ಯಾಂಕು ಪ್ರಾರಂಭವಾಯಿತು. ಅಂದಿನಿಂದ ಇಂದಿನವರೆಗೂ ನಮ್ಮ ಬ್ಯಾಂಕು ಒಳ್ಳೆ ಸ್ಥಿತಿಯಲ್ಲೇ ಬೆಳ್ಕೊಂಬಂದಿದೆ. ಹಾಗಾಗಿ 25 ವರ್ಷ ತುಂಬಿರೋದ್ರಿಂದ ನಾವು ಬೆಳ್ಳಿ ಮಹೋತ್ಸವ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಬ್ಯಾಂಕು ಈಗ ಸುಮಾರು 25 ವರ್ಷ ಸಮಾರಂಭಕ್ಕೆ ಈಗ 25/10/2025ರಂದು ಎರಡು ಸೆಷನ್ಸನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ಬೆಳಗ್ಗೆ 11:30 ಒಂದು ಸೆಷನ್ನು. 11:30ಗೆ ಮಾನ್ಯ ಶ್ರೀಯುತ ಅರವಿಂದ್ ಕುಮಾರ್ ಜಡ್ಜ್ ಸುಪ್ರೀಂ ಕೋರ್ಟ್ರವರು ಮುಖ್ಯ ಅತಿಥಿಗಳಾಗಿ, ಅದೇ ರೀತಿ ಡಿ.ಕೆ. ಶಿವಕುಮಾರ್ ಡೆಪ್ಯೂಟಿ ಸಿಎಂ ಅವರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಸೋಮಣ್ಣ, Union Minister of State Railways and Jal Shakti. ಅದೇ ರೀತಿ ನಮ್ಮ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ವಿಭು ಬಾಕ್ರು ಅವರು ಬರ್ತಾ ಇದ್ದಾರೆ. ಅಲ್ಲದೆ ಇನ್ನೂ ಹಲವಾರು ಗಣ್ಯರು ಆ ಸಭೆಯಲ್ಲಿ ಉಪಸ್ಥಿತರಿರ್ತಾರೆ. ಎರಡನೇ ಸೆಷನ್ನನ್ನು ಮಧ್ಯಾಹ್ನ 4:30ಗೆ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಕೇಂದ್ರ ಸಚಿವರಾದ ಶ್ರೀ ಅರ್ಜುನ್ ರಾಮ್ ಮೇಘ್ವಾಲ್, Honourable Minister of Law and Justice, Government of India. ಅದೇ ರೀತಿ ಶ್ರೀ S Abdul Nazeer, Governor of Andhra Pradesh. ಅದಾದ ನಂತರ ಅರವಿಂದ್ ಕುಮಾರ್ ಸಹ, ಜಸ್ಟಿಸ್ ಅರವಿಂದ್ ಕುಮಾರ್ ಅವರು ಕಂಟಿನ್ಯೂ ಮಾಡಿ ಎರಡನೇ ಸೆಷನ್ಗೂ ಬರ್ತಾ ಇದ್ದಾರೆ. ಅದೇ ರೀತಿ ಮುಖ್ಯ ನ್ಯಾಯಮೂರ್ತಿಗಳು ವಿಭು ಬಾಕ್ರು ಅವರು, ಸಂಸದರಾದ ಪಿ.ಸಿ. ಮೋಹನ್ ರವರು, ಅಡ್ವೊಕೇಟ್ ಜನರಲ್ ಆದ ಕಿರಣ್ ಶೆಟ್ಟಿ ಅವರು, ಜೊತೆಗೆ ನಮ್ಮ ಅಸೋಸಿಯೇಷನ್ ಅಧ್ಯಕ್ಷರಾದ ವಿವೇಕ್ ಸುಬ್ಬಾರೆಡ್ಡಿ ಅವರು ಸಹ ಉಪಸ್ಥಿತರಿರ್ತಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಎಲ್ಲ ಮಾಧ್ಯಮ ಮಿತ್ರರು ಪ್ರಿಂಟ್ ಮೀಡಿಯಾದಲ್ಲೂ ಇದನ್ನ ಪ್ರಚಾರ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ತಾವೆಲ್ಲರೂ ಅವತ್ತಿನ ದಿನ ಆ ದಿನ ತಾವೆಲ್ಲರೂ ಆ ಒಂದು ಫಂಕ್ಷನ್ಗೆ ಬರಬೇಕು. ಬಂದು ಇದನ್ನ ಎಲ್ಲ ಮಾಧ್ಯಮ, ದೃಶ್ಯ ಮಾಧ್ಯಮಗಳಾಗಲು ಪ್ರಿಂಟ್ ಮೀಡಿಯಾದಲ್ಲಿ ಎರಡರಲ್ಲೂ ಪ್ರಚಾರ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸರ್. ಯಾವ ಬೆಂಗಳೂರಲ್ಲಿ ಯಾವುದೇ ಕೋಆಪರೇಟಿವ್ ಬ್ಯಾಂಕಲ್ಲಿ 0 NPA ಅಂತ ಇರೋದು ಬ್ಯಾಂಕ್ ಯಾವುದೂ ಇಲ್ಲ. ಅಂಡ್ ಮೋರ್ ಓವರ್ ನಾವು 2000ಕ್ಕಿಂತ ಮುಂಚೆನೆ ಕಂಪ್ಲೀಟ್ ಕಂಪ್ಯೂಟರೈಸ್ ಮಾಡಾಕಿದ್ವಿ. ನಮ್ಮಲ್ಲಿ RBIನವ್ರು ಬಂದು 2000, ನಾನಿದ್ದಾಗ 2004-5ರಲ್ಲಿ ಒಂದ್ಸರಿ ಅವರು ಇನ್ವೆಸ್ಟಿಗೇಟ್ ಬಿಟ್ಬಿಡಿ, ಅವ್ರು ಏನು ಬೇಕಾದ್ರೂ ನೋಡ್ಕೊಳ್ಳಿ ಅಂತ. ನಮ್ಮಲ್ಲಿ ಯಾವುದೇ ರೀತಿ ಬ್ಲ್ಯಾಕ್ ಅನ್ನೋ ವ್ಯವಸ್ಥೆನೇ ಇಲ್ಲ, ಕಂಪ್ಲೀಟ್ ಅಂಡ್ ವೈಟ್ ಅಂಡ್ ವೈಟಲ್ಲಿದೆ. ಹಾಗಾಗಿ ನಮ್ಮ ಮೆಂಬರ್ಸು ನಮ್ಮನ್ನು ನಂಬಿ ನಮ್ಮಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ. ಅದೇ ರೀತಿ ಸಾಲಗಳನ್ನು ತಗೋತಾ ಇದ್ದಾರೆ, ಅದೇ ರೀತಿ ಮೆಂಬರ್ಸು ಆಗ್ತಾ ಇದ್ದಾರೆ ಸರ್.
ಸರ್, ಈ 25 ವರ್ಷದಲ್ಲಿ ಏನೆಲ್ಲ ಸವಾಲುಗಳನ್ನ ನೀವು ಎದುರಿಸಿದ್ರಿ?
ಸರ್, ನಾವು ಒಂದು 2007ರಲ್ಲಿ ಒಂದು ದೊಡ್ಡ ಸವಾಲೇ ಬಂತು. ಬ್ಯಾಂಕು ನಮ್ಮಲ್ಲಿ ಇನ್ನೊಬ್ಬರು ಮ್ಯಾನೇಜರ್ ಇದ್ದರು, CEO ಇದ್ದರು, ಅವರು ರಿಟೈರ್ಡ್ ಆಗೋ ಸ್ಟೇಜಲ್ಲಿದ್ದರು. ಅವ್ರು ಸರಿಯಾಗಿ ಕೆಲಸ ಮಾಡ್ತಾ ಇರಲಿಲ್ಲ. NPA ಸುಮಾರು 40% NPAಗೆ ಹೋಗಿತ್ತು. ಕಾರಣ ಅವ್ರನ್ನ ಅದರಿಂದ ಅಲ್ಲಿಗೆ ಅವ್ರನ್ನ ನಿವೃತ್ತಿಗೊಳಿಸ್ಬಿಟ್ಟು ನೆಕ್ಸ್ಟ್ ಈಗಿರುವಂಥ ಪ್ರಸನ್ನ ಅವ್ರನ್ನ ನಾವು ತೊಗೊಂಡ್ವಿ. ಹಾಗಾಗಿ ಅದೇ ವರ್ಷ ನಮ್ದು NPA ಬರೀ 5ಕ್ಕೆ ಬಂತು. ಹಾಗಾಗಿ ಅದು ಇವತ್ತು ಅದು ಜೀರೋಗೆ ಬಂದಿದೆ. ಪ್ರತಿ ವರ್ಷ ಜೀರೋಲೇ ಇರುತ್ತೆ ನಮ್ದು NPA. ಯಾವತ್ತೂ ನಾವು NPA ಉಳಿಸ್ಕೋತಾ ಇಲ್ಲ. ಹಾಗಾಗಿ ಜನಗಳಲ್ಲಿ ನಮ್ಮ ಬ್ಯಾಂಕಿನ ಬಗ್ಗೆ ನಂಬಿಕೆ ಇದೆ. ಹಾಗಾಗಿ ನೀವು ಹೇಳ್ದಂಗೆ ಅದು ಮೇಲಕ್ಕೆ ಹೋಗ್ತಾ ಇದೆ ಹೊರತು ಕೆಳಗಡೆ ಬರ್ತಾ ಇಲ್ಲ. ನಮ್ಮ ಮೆಂಬರ್ಸ್ ಮಕ್ಕಳಿಗೆ ಯಾವ ರೀತಿ ಲೋನ್ಗಳು, ಎಜುಕೇಷನ್ ಲೋನ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟು ಅವ್ರಿಗೆ ನಾವು ಮಾಡಿಕೊಡ್ತಾ ಇದ್ದೀವಿ. ಅಲ್ಲದೆ ಅವ್ರ ಮಕ್ಕಳಿಗೆ SLC ಮತ್ತು PUC ಮುಗಿಸಿರೋಂಥ ಮಕ್ಕಳಿಗೆ ಅವ್ರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಈ ಸದ್ಯಕ್ಕೆ ನಮ್ಮ ಮೆಂಬರ್ಸ್ ಮಕ್ಕಳಿಗೆ ನಾವು ಸಹಾಯ ಮಾಡ್ತಾ ಇದ್ದೀವಿ ಸರ್. ಅದು ಯಾರೇ ಇರ್ಬೋದು, ಯಾರೇ ಯಾರೇ ಇರ್ಬೋದು.
ಓನ್ಲಿ ವಕೀಲರಿಗೆ ಮಾತ್ರ ಮೆಂಬರ್ಸ್?
ಇಲ್ಲ, ಬೇರೆ ನಮ್ಮ ಎಂಪ್ಲಾಯ್ಸ್ ಇದ್ದಾರೆ, ಹೈಕೋರ್ಟ್ ಎಂಪ್ಲಾಯ್ಸ್ ಇದ್ದಾರೆ, ಟ್ರಯಲ್ ಕೋರ್ಟ್ ಎಂಪ್ಲಾಯ್ಸ್ಗಳು ಮೆಂಬರ್ಗಳಿದ್ದಾರೆ. ಅದಲ್ಲದೆ ಕೆಲವು ಹೊರಗಡೆಯವರು ಬಂದು ಮೆಂಬರ್ ಆಗಿದ್ದಾರೆ. ಆ್ಯಕ್ಚುಲಿ ನಾವು ಮೊದಲು ಇದನ್ನ ವಕೀಲರು ಸಹಕಾರ ಬ್ಯಾಂಕ್ ಅಂತ ಕಳಿಸಿದಾಗ RBI ಒಂದು ಕಮ್ಯುನಿಟಿ ಕೊಡಕ್ಕೆ ಬರೋದಿಲ್ಲ ಅಂತೇಳಿ ಹೆಸರು ಚೇಂಜ್ ಮಾಡ್ಕೊಂಡ್ವಿ. ನಾವು ನ್ಯಾಯಮಿತ್ರ ಅಂತ ಮಾಡ್ಕೊಂಡ್ವಿ ಸರ್, ನ್ಯಾಯಮಿತ್ರ ಸಹಕಾರಿ ಬ್ಯಾಂಕ್.
ಸಹಕರಿಸಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಂತೇನೆ. ಅದೇ ರೀತಿ ನಮ್ಮ ಬ್ಯಾಂಕ್ ಸತತವಾಗಿ ವರ್ಷಕ್ಕೆ ಸುಮಾರು 4 ಕೋಟಿ ಲಾಭವನ್ನು ಗಳಿಸ್ತಾ ಇದೆ. ಅದೇ ರೀತಿ ನಮ್ಮ ಬ್ಯಾಂಕಿನ ಷೇರುದಾರರ ಮಕ್ಕಳಿಗೆ PUC ಇರ್ಬೋದು, SSLC ಇರ್ಬೋದು, ಬೇರೆ ಒಂದು ಕನ್ನಡ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕನ್ನಡಕ್ಕೆ ನಾವು ಪ್ರಾಮುಖ್ಯತೆಯನ್ನು ಕೊಡುವ ಉದ್ದೇಶದಿಂದ ಕನ್ನಡದಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆಯುವುದು ಒಬ್ಬ ವಿದ್ಯಾರ್ಥಿಗಳಿಗೆ ನಾವು ಪ್ರೋತ್ಸಾಹಿಸುತ್ತಾ, ನಮ್ಮ ಮಕ್ಕಳಿಗೆ ವೈದ್ಯಕೀಯ ಮತ್ತೆ ಅದರಲ್ಲಿ ಮರಣ ಹೊಂದಿದಂಥ ಷೇರುದಾರರಿಗೂ ಸಹ ನಾವು ಒಂದು ಡೆತ್ ರಿಲೀಫ್ ಫಂಡ್ ಅಂತ ಕೊಡ್ತಾ ಇದ್ದೀವಿ. ಹಾಗೆ ಹೊರಗಿನವ್ರಿಗೂ ಸಹ ನಾವು ಲೋನಿನ ಅವಶ್ಯಕತೆ ಅಂದರೆ 2.5 ಕೋಟಿವರೆಗೂ ನಾವು ಅಡಮಾನ ಸಾಲ ಅಂತ ಕೊಡ್ತಾ ಇದ್ದೀವಿ. 1.5 ಕೋಟಿ ಕನ್ಸ್ಟ್ರಕ್ಷನ್ ಮತ್ತೆ ಪ್ರಾಪರ್ಟಿ ಪರ್ಚೇಸ್ ಮಾಡೋದಕ್ಕೆ ನಾವು ಬ್ಯಾಂಕಿನಿಂದ ಸಾಲವನ್ನು ಕೊಡ್ತಾ ಇದ್ದೀವಿ. ಈ ಬ್ಯಾಂಕಿನ ಪ್ರಗತಿಗೆ ಮುಖ್ಯವಾಗಿ ಷೇರುದಾರರು ಬಹಳ ನಮಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಬ್ಯಾಂಕಿನ ಒಂದು ಆಡಳಿತ ಮಂಡಳಿಯ ಮೇಲೆ ವಿಶ್ವಾಸವನ್ನು ಇಟ್ಟು ಬ್ಯಾಂಕಿಗೆ ಅಭಿವೃದ್ಧಿ ಹೊಂದಲು ಸಹಕರಿಸ್ತಾ ಇದ್ದಾರೆ. ಅದೇ ರೀತಿ ನೀವು ಸಹ ನಮಗೆ ಸಹಕರಿಸಿ, ಈ ಒಂದು ವಿಷಯವನ್ನು ಪ್ರಕಟಿಸಿ ಮತ್ತು ಅಂದು ಸಹ ತಾವು ಹಾಜರಿದ್ದು ಯಶಸ್ವಿಯಾಗಲು ತಾವು ಸಹಕರಿಸಬೇಕೆಂದು ಮತ್ತೊಮ್ಮೆ ನಿಮ್ಮನ್ನು ಮನವಿ ಮಾಡುತ್ತೇನೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಬ್ಯಾಂಕಿನ ಡೈರೆಕ್ಟರ್ಗಳು ಆ ಕಡೆಯಿಂದ ಹೇಳ್ಕೊಂಡು ಬರ್ಬೇಕಂದ್ರೆ ನಮ್ಮ ರೇಣುಕಾರಾಧ್ಯ ಅವರು ಇದ್ದಾರೆ, ಅದೇ ರೀತಿ ಶ್ರೀನಿವಾಸ ರೆಡ್ಡಿ ಅವರಿದ್ದಾರೆ, ಅದೇ ರೀತಿ ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರಿಂದ ನಾಗಭೂಷಣ್ ಅವರಿದ್ದಾರೆ, ಅಧ್ಯಕ್ಷರು ಯತಿರಾಜ್, ನಾನು ಶ್ರೀನಿವಾಸ SB director ಆಗಿದ್ದೀನಿ, ಸೀನಪ್ಪ ಕೆ ನಮ್ಮ ನ್ಯಾಯಮಿತ್ರ ಬ್ಯಾಂಕ್ನ ಡೈರೆಕ್ಟರ್ ಆಗಿದ್ದಾರೆ ಅವರು, ನಂಜಪ್ಪ ಕಾಲೇಗೌಡರು ಸೊಸೈಟಿ ಅಧ್ಯಕ್ಷರಾಗಿದ್ದಾರೆ, ಅವರು ಹಾಜರಿದ್ದಾರೆ. ಅದೇ ರೀತಿ ನಮ್ಮ ಹೈಕೋರ್ಟ್ನ ಯೋಗಣ್ಣ ಅವರು ಸಹ ಒಂದು ಬ್ಯಾಂಕಿನ ಡೈರೆಕ್ಟರ್ ಆಗಿ ಇಲ್ಲಿ ಹಾಜರಿದ್ದೀವಿ. ತಾವು ಈ ಒಂದು ವಿಷಯವನ್ನು ಎಲ್ಲ ಪತ್ರಿಕೆಗಳಲ್ಲಿ ಪ್ರಕಟಿಸಿ ನಮಗೆ ಸಹಕರಿಸಿ. ಅದೇ ರೀತಿ ನಮ್ಮ CEO Prasanna ಸಹ ಇಲ್ಲೇ ಕೂತಿದ್ದಾರೆ. ಅವ್ರದ್ದು ಬಹಳ ಶ್ರಮ ಇದೆ ನಮ್ಮ ಬ್ಯಾಂಕಿನ ಒಂದು ಪ್ರಗತಿಗೆ. ಇದನ್ನು ತಾವು ಯಥಾವತ್ತಾಗಿ ಪತ್ರಿಕೆಗಳಲ್ಲಿ ಪ್ರಕಟಿಸಿ, ಅಂದು ಸಹ ತಾವು ಹಾಜರಿದ್ದು ತಮಗೆ ಯಾವುದೇ ರೀತಿಯ ಒಂದು ತೊಂದರೆಗಳಲ್ಲಿ ತಮಗಾಗಿ ಒಂದು ಆಸನವನ್ನು ವ್ಯವಸ್ಥೆ ಮಾಡುವಂತ ಒಂದು ಕೆಲಸ ಮಾಡ್ತೀವಿ. ತಾವು ಸಹಕರಿಸಬೇಕೆಂದು ತಮ್ಮ ಮತ್ತೊಮ್ಮೆ ನಿಮಗೆ ಮನವಿ ಮಾಡಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಮುಗಿಸ್ಬೋದು ಅಂತ ಅನ್ಕೊಂಡಿದ್ವಿ. ನಿಮಗೇನಾದ್ರು ನಮ್ಮ ಬ್ಯಾಂಕಿನ ವಿಷಯವಾಗಿ ಏನಾದ್ರು ಏನಿದ್ರೆ ಹೇಳೋದಿದ್ರೆ ಕೇಳಿದ್ರೆ ಹೇಳ್ತೀವಿ.
ಸರ್, ಬ್ಯಾಂಕ್ ಅಂದಮೇಲೆ.